ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಿ ವಾಲ್ಮೀಕಿ ಜಯಂತಿ ಆಚರಣೆ ಯಶಸ್ವಿಗೊಳಿಸಬೇಕು. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಡ್ಡಾಯವಾಗಿ ಹಾಜರಾಗಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಾದ ಯರಿಸ್ವಾಮಿ ಪಿಎಸ್ ಸೂಚಿಸಿದರು. ಅವರು ಪಟ್ಟಣದ ತಹಸೀಲ್ದಾರ್ ಕಚೇರಿ ಕಾರ್ಯಾಲಯದಲ್ಲಿ ಅಕ್ಟೋಬರ್ ಹದಿನೇಳರಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡುವ ನಿಮಿತ್ತ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಾ, ವಾಲ್ಮೀಕಿ ಜಯಂತಿ ದಿನದಂದು ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ನೆರವೇರಿಸಿ ನಂತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಜರುಗುವ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಎಲ್ಲ ಇಲಾಖಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಳ್ಳಬೇಕು. ನಂತರ ಸಮಾಜದ ಅಪೇಕ್ಷೆಯಂತೆ ಅದ್ದೂರಿಯಾಗಿ ಆಚರಿಸಲು ತಾಲೂಕು ಕಮಿಟಿಗೆ ತಿಳಿಸದಂತೆ ಅಂದು ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸುವಂತೆ ಆದೇಶಿಸಿದರು. ಈ ಸಂದರ್ಭದಲ್ಲಿ ಮುಂಡರಗಿ
ಸರಿ, ಈಗ ನಾನು ಬಂದ್ಮೇಲೆ ನಡೆದಿರಂತ ಎಲ್ಲ ಎರಡು ಮೂರು ಇದರಲ್ಲಿನೂ ಹೇಳಿದ ಆಚರಣೆಗಳಲ್ಲಿ ಎಲ್ಲ ನಾನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಗೆ ನಾನು ಅಧ್ಯಕ್ಷನಾದ್ರೆ ಆ ಎಲ್ಲಾ ಇಲಾಖೆಯ ಮುಖ್ಯಸ್ಥರು ಸಹ ಸದಸ್ಯರುಗಳು ಇದ್ದೀರಿ. ಸೊ ಅದರಲ್ಲಿ ಯಾವುದೇ ಇಲಾಖೆನಲ್ಲಿ ಆಚರಣೆ ಆಗಿಲ್ಲ, ಅದಕ್ಕೆ ಏನಾದ್ರೂ ಅವಮಾನ ಆಗಿದೆ ಅಥವಾ ಏನಾದ್ರೂ ಧಕ್ಕೆ ತಂದಿದೆ ಅಥವಾ ನೀವು ಅದರಲ್ಲಿ ಇಗ್ನೋರೆನ್ಸ್ ಮಾಡಿದ್ರಿ ಅಂತಂದ್ರೆ you are the held responsible. ಅಧಿಕಾರಿಗಳು ಯಾರಿದ್ದಾರೆ ಅದನ್ನ ನಾನು ಪ್ರತಿ ಸಾರಿ ಹೇಳಲಿಕ್ಕೆ ಇದು ಏನು ಚಿಕ್ಕ ಮಕ್ಕಳೆಲ್ಲ ನೀವು ನಿಮ್ಗೆ ಪಾಠ ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿದೆ ನನ್ನ ಜವಾಬ್ದಾರಿ ಏನಂತ. ಒಂದು ಇಲಾಖೆನ ನಡೆಸ್ತೀರಿ ಅಂತಂತಂದ್ರೆ ನಿಮ್ಗೆ ನನಗೆ ಸದಸ್ಯತ್ವ ಎಲ್ಲಿದೆ, ನನಗೆ ಕಾರ್ಯದರ್ಶಿ ಕಾರ್ಯ ಎಲ್ಲಿದೆ, ನನಗೆ ಅಧ್ಯಕ್ಷತೆ ಗಿರಿ ಎಲ್ಲಿದೆ, ನನಗೆ ಯಾವ ಹುದ್ದೆ ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋದ್ ಬಗ್ಗೆ ಸಂಪೂರ್ಣ ಜ್ಞಾನ ನಿಮ್ಗಿದೆ. ಆದಾಗ್ಯೂ ರಿಮೈಂಡ್ ಮಾಡ್ತಾ ಇದೀವಿ ತಾಲೂಕು ಆಡಳಿತದಿಂದ, ನೀವು ಮುಖ್ಯಸ್ಥರು ಅನ್ಯ ಸಂದರ್ಭದಲ್ಲಿ ಅಕಸ್ಮಾತ್ ನಿಮ್ಗೆ ಏನಾದ್ರು ಆ ರಜೆ ಇದ್ದಂಥದ್ದು ಅಥವಾ ಅವತ್ತೇನಾದ್ರೂ ನಿಮ್ಗೆ ವೈಯಕ್ತಿಕ ಕಾರಣದಿಂದ ಅಥವಾ ಮೇಲಧಿಕಾರಿಗಳು ಅನುಮತಿ ಕೊಟ್ಟಿದ್ದು ನೀವು ಗೈರು ಆಗಿದ್ರೆ ಅಥವಾ ಇನ್ಯಾವುದಾದ್ರೂ ಇದ್ರೆ ಅದನ್ನು ಹೊರತುಪಡಿಸಿ ಕಡ್ಡಾಯವಾಗಿ ಹಾಜರಿದ್ದು ನೀವು ಆ ಎಲ್ಲಾ ಸಮಿತಿಯ ಎಲ್ಲಾ ಆಚರಣೆಗಳು, ರಾಷ್ಟ್ರೀಯ ಹಬ್ಬಗಳ ಎಲ್ಲಾ ಆಚರಣೆಗಳನ್ನು ಸಹ ತಾವೇ ಮುಂದೆ ನಿಂತು ಅದನ್ನ ಆಚರಣೆ ಮಾಡಬೇಕು. ತಮ್ಮ ಇನ್ಸ್ಟಿಟ್ಯೂಷನ್ಗಳಲ್ಲೂ ಸಹ ಅದನ್ನ ಆಗ್ತಾ ಇರೋದನ್ನ ಗಮನಿಸಬೇಕು, ಹಾಗೆ ಅದನ್ನ ಎನ್ಶೂರ್ ಮಾಡಬೇಕು. ಇದು ಹೇಳೋದಲ್ಲ, ಅಕಸ್ಮಾತ್ ನನಗೆ ಎಲ್ಲಾದ್ರೂ ಕಂಪ್ಲೇಂಟ್ ಬಂತು, ಯಾರಾದ್ರೂ ಆ ತರ ಹೇಳಿದ್ರು ಅಂತಂದ್ರೆ ಆ ಬಗ್ಗೆ ಎನ್ಕ್ವೈರಿ ಫಿಕ್ಸ್ ಮಾಡಿ ಮತ್ತೆ ನಾವು ಜಿಲ್ಲಾಡಳಿತಕ್ಕೆ ಕಳಿಸ್ಕೊಡ್ತೇವೆ, ನೀವೇ ಆನ್ಸರ್ ಮಾಡ್ಕೋಬೇಕಂತ, ಯಾಕೆ ನೀವು ಅದನ್ನ ಸರಿಯಾಗಿ ಮಾಡ್ಲಿಲ್ಲ ಅನ್ನೋದು. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಈಗ ನಮ್ಗೆ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು ಸಮುದಾಯದವರು ಕೆಲವೊಂದು ಚಿಕ್ಕ ಪುಟ್ಟ ಇದನ್ನ ಹೇಳಿದ್ದಾರೆ, ಅವರು ದಿನಾಂಕವನ್ನು ಮತ್ತೆ ನಿಗದಿಪಡಿಸಿ ಆಯೋಜನೆ ಮಾಡ್ತಾರೆ. ಅವತ್ತಿನ ದಿನ ಎಲ್ಲಾ ಅಧಿಕಾರಿಗಳನ್ನು ಸಹ ಮತ್ತೆ ತಮ್ಗೆ ಇದೇ ಮೂಲಕ ತಿಳಿಸಲಾಗ್ತದೆ. ಅವತ್ತು ಬಂದು ಮತ್ತೊಮ್ಮೆ ಇನ್ನೊಂದು.
ತತ್ವಾದರ್ಶಗಳನ್ನ ಕೇವಲ ಒಂದು ಜಯಂತಿಗೆ ಸೀಮಿತ ಆಗಬಾರ್ದು, ಕೇವಲ ಒಂದು ವೇದಿಕೆಯ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಕಡ್ಡಾಯವಾಗಿ ಜನರ ಮನ ಮನೆಗೆ, ಜನರ ಹೃದಯಕ್ಕೆ, ಸಮಾಜಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡುವಂತ ಜಯಂತಿಯನ್ನ ಇಲಾಖೆಯವರು ನಮಗೆ ಸರ್ಕಾರ ಹೊಂದ್ಕೊಂಡು ಆ ತರ ಒಂದು ಅರ್ಥಪೂರ್ಣ ಜಯಂತಿಗೆ ಆಚರಣೆಗೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ದೊಂದು ರಿಕ್ವೆಸ್ಟ್. ಏನಾಗ್ಬಿಟ್ಟೈತೆ ಅಂದ್ರೆ ಇಲ್ಲೇ ನೋಡ್ರಿ ವಾಸ್ತವ ಸ್ಥಿತಿ ಇದೆ, ಇಲ್ಲೇ ಮೀಡಿಯಾದರದ್ರಿ ಎಲ್ಲರೂ ಗಮನ ಕೊಡ್ರಿ. ಇಲ್ಲಿ ಏನ್ ವಾಸ್ತವ ಸ್ಥಿತಿ ಅಂದ್ರ ನಮಗ ಸರಿಯಾಗಿ ಸಮಯ ಪ್ರಜ್ಞೆ ಇಲ್ಲ. ಹನ್ನೊಂದು ಗಂಟೆ ಇಲಾಖೆ ನಮ್ಮ ಇಲಾಖೆ ವತಿಯಿಂದ ಹನ್ನೊಂದು ಗಂಟೆಗೆ ತಹಸೀಲ್ದಾರ್ ಅವರು ನಮಗ ಫೋನ್ ಮಾಡಿ ಹೇಳಿದ್ರು. ಆಮೇಲೆ ನೋಟಿಸ್ ಆದ್ರು ಎಲ್ಲಾ ಸಂಘಟನೆಗಳು ಪದಾಧಿಕಾರಿಗಳು ಇಲ್ಲಿ ಬಂದು ಕುತ್ಕೊಂಡ್ವಿ. ಹನ್ನೊಂದು ಗಂಟೆ ಆದ್ರೂ ಹನ್ನೆರಡು ಹನ್ನೊಂದು ನಲವತ್ತಾದ್ರು ಒಂದು ಗಂಟೆ ಕಾಲಾವಧಿ ನಾವು ಚೇಂಬರ್ ನಲ್ಲಿ ಬಂದು ಕುತ್ಕೊಂಡು ಕಾದು ಕಾದು ಸುಸ್ತಾಗುವಂತ ಸಮಯ ಇವತ್ತಾಗ. ಮುಂದಿನ ತೀರ್ಮಾನದಲ್ಲಿ ಈ ತರ ಆಗಬಾರ್ದು. ಆಮೇಲೆ ತಹಶೀಲ್ದಾರ್ ಸಾಹೇಬರ, ನನಗೆ ಇವತ್ತೊಂದು ರಿಪೋರ್ಟ್ ಕೊಡ್ಬೇಕು ನೀವು. ನಾನು ಡಿ ಸಿ ಅವರಿಗೆ ಒಂದು ಮನವಿ ಕೊಡ್ತೀನಿ, ಆಮೇಲೆ ಡಿ ಸಿ ಅವರಿಗೆ ನಾನು ರಿಪೋರ್ಟ್ ಕೊಡ್ತೀನಿ. ಏನಂತ ಕೊಡ್ತೀನಿ ಅಂತಂದ್ರ, ಕಾಟಾಚಾರಕ್ಕೆ ಕೇವಲ ಸರ್ಕಾರದ ಪ್ರೋಟೋಕಾಲ್ ಅನ್ನ ಫಾಲೋ ಮಾಡಬೇಕೆಂಬ ಉದ್ದೇಶದಿಂದ ತಹಶೀಲ್ದಾರ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಎಲ್ಲಾ ಇಲಾಖೆ ಹಾಜರಿ ಸಿಬ್ಬಂದಿಗಳಿದ್ದಾರೆ, ಇಲ್ಲಿ ಮುಖ್ಯಸ್ಥರು ಇಲ್ಲದಾರ, ಕೇವಲ ಸಂಘಟನೆದಾರದಾರ, ಮೀಡಿಯಾದಾರದಾರ, ಬೆರಳೆಣಿಕೆಯಷ್ಟು ಇಲಾಖೆ ಮುಖ್ಯಸ್ಥರು ಇಲ್ಲಿ ಕಾಣಕತ್ತಾರ. ಇದ್ರ ಬಗ್ಗೆ ನೀವೇನು ಅವ್ರ ಮೇಲೆ ಶಿಸ್ತು ಕ್ರಮ ತಗೊಂಡ್ರಿ? ವಾಲ್ಮೀಕಿ ಅವರ ಜಯಂತಿ ಕೇವಲ ಭಾಷಣಕ್ಕೆ, ಕೇವಲ ಕಾಟಾಚಾರಕ್ಕೆ, ಸರ್ಕಾರದ ಪ್ರೋಟೋಕಾಲ್ಗೆ ಸೀಮಿತ ಆಗಬಾರ್ದು. ಅವರು ಈ ದೇಶದ ಶಕ್ತಿ, ಈ ದೇಶದ ಅದ್ಭುತವಾಗಿರ್ತಕ್ಕಂಥ, ಈ ಜಗತ್ತಿಗೆ ರಾಮಾಯಣವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಋಷಿ. ಅವರ ವ್ಯಕ್ತಿತ್ವಕ್ಕೆ ನಾವು ಗೌರವ ಸಲ್ಲಿಸ್ಬೇಕಲ್ಲ. ಅದಕ್ಕೆ ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ದಯವಿಟ್ಟು ಈ ತರ ಆಗಬಾರ್ದು. ಅವರು ಒಂದು ಒಳ್ಳೆ ಮಾನವೀಯ ಮೌಲ್ಯಗಳನ್ನು ಕೊಟ್ಟಿದ್ದಾರೆ ಈ ಸಮಾಜಕ್ಕೆ.